ನಿರ್ದೇಶಕ ಕೆ ಸುಬ್ರಹ್ಮಣ್ಯನ್ ಅವರು ತಮಿಳಿನ ಕುಚೇಲ ಅಂತಕ್ಕಂತಹ ಚಿತ್ರದ ಕೆಲವು ದೃಶ್ಯಗಳನ್ನು ಕೂಡ ಈ ಕೃಷ್ಣ ಸುಧಾಮ ಅಂತಕ್ಕಂತಹ ಚಿತ್ರಕ್ಕೆ ಸೇರ್ಪಡೆ ಮಾಡಿಕೊಂಡಿದ್ದನ್ನು ನಾವು ಪ್ರಮುಖವಾಗಿ ಇಲ್ಲಿ ಗುರುತಿಸ್ತೇವೆ.
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸಾಹಿತ್ಯ ಲೋಕದ ಹಲವು ಕವಿಗಳು ಹಾಗೂ ವಚನಕಾರರನ್ನು ಪರಿಚಯಿಸುವ ಕಾರ್ಯಕ್ರಮ ಸಾಹಿತ್ಯ ಲೋಕದ ದಿಗ್ಗಜರು. ಕೇಳಿ ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯಲ್ಲಿ ಸಾಹಿತ್ಯ ಲೋಕದ ದಿಗ್ಗಜರು, ವಿವಿಧ ವಚನಕಾರರು ಹಾಗೂ ಕವಿಗಳನ್ನು ಪರಿಚಯಿಸುವ ವಿಶೇಷ ಮಾಲಿಕೆ. ನೀವು ಕೇಳಿ, ನಿಮ್ಮ ಸ್ನೇಹಿತರಿಗೂ ಕೇಳಿಸಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಬಹುದು. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಕೇಳೋಣ ಸಾಹಿತ್ಯ ಲೋಕದ ದಿಗ್ಗಜರು, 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 ದಿಗ್ಗಜರು.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಪ್ರಿಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯ ಇವತ್ತಿನ ಸಾಹಿತ್ಯ ಲೋಕದ ದಿಗ್ಗಜರು, ಹಲವು ಸಾಹಿತ್ಯ ಹಾಗೂ ಚಲನಚಿತ್ರ ನಿರ್ದೇಶಕರು ಹಾಗೆ ಸಾಧಕರನ್ನು ಪರಿಚಯಿಸುವ ವಿಶೇಷ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಪ್ರೀತಿಯ ಸ್ವಾಗತ. ಇವತ್ತಿನ ನಮ್ಮ ವ್ಯಕ್ತಿ ಯಾರು ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು. ಹೌದು ಸ್ನೇಹಿತರೆ, ಬೆಳ್ಳಾವೆ ನರಹರಿ ಶಾಸ್ತ್ರಿಯವರು. ಇವರು ಪ್ರಥಮ ಚಿತ್ರಸಾಹಿತಿಯೂ ಹೌದು. ಅಷ್ಟೇ ಅಲ್ಲದೆ ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡೋದ್ರ ಮೂಲಕ ಇವರು ಮನ್ನಣೆಯನ್ನು ಪಡ್ಕೊಂಡಿದ್ದಾರೆ. ಹಿಂಗೆಲ್ಲ ಗೊತ್ತಿರ್ಬೋದು ಸದಾರಮೆ ನಾಟಕ ಅಂತ. ಈ ಸದಾರಮೆ ಅಂತಕ್ಕಂತಹ ನಾಟಕದ ರಚನೆ ನಮ್ಮ ಬೆಳ್ಳಾವೆ ನರಹರಿ ಶಾಸ್ತ್ರಿಯವರದು. ಶಾಸ್ತ್ರಿಗಳು ತಮ್ಮ ಅದ್ಭುತವಾದಂತಹ ಒಂದು ಬರಹದ ಮೂಲಕ ಒಂದು ಅಭಿನಯ ರಂಗಭೂಮಿ ಕಲಾವಿದರಾಗಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಅಂತಹ ಮಹಾನ್ ವ್ಯಕ್ತಿಯನ್ನು ಇವತ್ತು ನಾವು ಪರಿಚಯ ಮಾಡಿಕೊಳ್ಳೋಣ.
ಇವರು ಕೆಲವು ಚಲನಚಿತ್ರಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ವಿಶೇಷತೆ ಇವ್ರದ್ದು ಏನು ಅಂತ ಅಂದರೆ, ಕನ್ನಡದ ಪ್ರಥಮ ಒಂದು ಚಿತ್ರ ಸಾಹಿತಿಯೂ ಕೂಡ ಇವರಾಗಿರ್ತಾರೆ ಸ್ನೇಹಿತರೆ, ಬೆಳ್ಳಾವೆ ನರಹರಿ ಶಾಸ್ತ್ರಿಯವರು. ಬೆಳ್ಳಾವೆ ನರಹರಿ ಶಾಸ್ತ್ರಿಗಳು 1882 ಸೆಪ್ಟೆಂಬರ್ 21ರಂದು ಜನ್ಮ ತಾಳ್ತಾರೆ. ಇವರು ತುಮಕೂರು ಜಿಲ್ಲೆಯ ಬೆಳ್ಳಾವಿಯಲ್ಲಿ ಜನ್ಮ ತಾಳ್ತಾರೆ. ಇವರು ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದರು. ಇವರು ಕನ್ನಡ ಮತ್ತು ಸಂಸ್ಕೃತ ಭಾಷೆಯಲ್ಲಿ ಪಾಂಡಿತ್ಯವನ್ನು ಪಡ್ಕೊಂಡಿದ್ರು. ಅದ್ಭುತ ಶಿಕ್ಷಕರು ಅಂತ ಹೇಳಿ ಇವರು ಹೆಸರನ್ನು ಕೂಡ ಪಡ್ಕೊಂಡಿದ್ರು. ಗುಬ್ಬಿ ಈರಣ್ಣ ಕಂಪನಿಯಲ್ಲಿ ನಾಟಕವನ್ನು ತರಬೇತಿ ನೀಡ್ತಿದ್ದಂತಹ ನಮ್ಮ ಶಾಸ್ತ್ರಿಗಳು ಯಾವುದೇ ವಸ್ತುವನ್ನು ಕುರಿತು ಅಲ್ಪ ಸಮಯದಲ್ಲಿ ನಾಟಕವನ್ನು ರಚನೆ ಮಾಡಬಲ್ಲವರಂಥ ವ್ಯಕ್ತಿಯಾಗಿದ್ದರು. ಅಂದರೆ ಈಗ ಯಾವುದೋ ಒಂದು ವಸ್ತು ಇದೆ, ಆ ವಸ್ತುವಿನ ಬಗ್ಗೆ ಅವರು ಕಿರು ನಾಟಕವನ್ನು ಅಲ್ಪ ಸಮಯದಲ್ಲಿಯೇ ತಯಾರು ಮಾಡ್ತಿದ್ದಂತಹ ವ್ಯಕ್ತಿ ನಮ್ಮ ಬೆಳ್ಳಾವೆ ನರಹರಿ ಶಾಸ್ತ್ರಿಗಳು. ಮಹಮ್ಮದ್ ಪೀರ್ ಅವ್ರಿಗಾಗಿ ಒಂದೇ ರಾತ್ರಿಯಲ್ಲಿ ಭಕ್ತ ಮಾರ್ಕಂಡೇಯ ಅಂತಕ್ಕಂತಹ ನಾಟಕವನ್ನು ಒಂದೇ ರಾತ್ರಿಯಲ್ಲಿ ರಚನೆ ಮಾಡಿಕೊಟ್ಟಂತಹ ವ್ಯಕ್ತಿ ನಮ್ಮ ಬೆಳ್ಳಾವೆ ನರಹರಿ ಶಾಸ್ತ್ರಿಗಳು. ಮಹಮ್ಮದ್ ಪೀರ್ ಅವರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನಾವು ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಅದಕ್ಕೂ ಮೊದಲು ನಮ್ಮ ಬೆಳ್ಳಾವೆ ನರಹರಿ ಶಾಸ್ತ್ರಿಗಳ ವಿಷಯವನ್ನು ತಿಳ್ಕೊಳ್ತಾ ಇದ್ದೀವಿ ನಾವು. ಅವರು ಭಕ್ತ ಮಾರ್ಕಂಡೇಯ ನಾಟಕವನ್ನು ಮಹಮ್ಮದ್ ಪೀರ್ ಅವರಿಗೆ ಒಂದೇ ರಾತ್ರಿಯಲ್ಲಿ ರಚನೆ ಮಾಡಿ ನಿರ್ದೇಶನ ಮಾಡಿ ಕೊಡ್ತಾರೆ. ಅಂತಹ ಮಹಾನ್ ವ್ಯಕ್ತಿ ಬೆಳ್ಳಾವೆ ನರಹರಿ ಶಾಸ್ತ್ರಿ. ಇದರಿಂದಾಗಿ ಸತಿ ಸುಲೋಚನಾ ಅಂತಕ್ಕಂತಹ ಚಲನಚಿತ್ರ ನಿರ್ಮಾಣದ ಸಂದರ್ಭದಲ್ಲಿ ಇವರಿಗೆ ಅವಕಾಶ ಹುಡುಕಿ ಬಂದದ್ದನ್ನು ನಾವು ಪ್ರಮುಖವಾಗಿ ಗುರುತಿಸ್ತೇವೆ. ನೋಡಿ, ಯಾರೇ ಆಗಲಿ ರಂಗಭೂಮಿ ಕಲಾವಿದರು ಅಥವಾ ನಾಟಕ ಕಲಾವಿದರೇನಿದ್ದಾರೆ ಅವರನ್ನ ಅವಕಾಶಗಳು ಹುಡುಕೊಂಡು ಬರ್ತವೆ ಅನ್ನೋದಕ್ಕೆ ಇದೊಂದು ಜ್ವಾಲಂತ ಉದಾಹರಣೆ ಅಂತಲೇ ಹೇಳ್ಬೋದು. ನೋಡಿ, ಸಿನಿಮಾದಲ್ಲಿ ಅವಕಾಶ ಸಿಗಲಿಲ್ಲ ಅಂತ ಕೊರಗುವಂಥವ್ರಿಗೆ ಇದೊಂದು ಪಾಠ ಆಗತ್ತೆ. ಯಾಕಂದರೆ ಅವಕಾಶಗಳು ಸಿಗುತ್ತೆ, ಆದರೆ ಅವಕಾಶವನ್ನು ಹೇಗೆ ಬಳಸ್ಕೋಬೇಕು ಅನ್ನೋದು ಅದು ಅವರವರ ಒಂದು ಕಲಾವಿದರ ಕೈಯಲ್ಲಿರುತ್ತೆ ಸ್ನೇಹಿತರೆ.
ಇವರು ಖ್ಯಾತ ನಾಟಕಕಾರರಷ್ಟೇ ಅಲ್ಲದೆ ಅವಧಾನಿ ಕಲೆಯಲ್ಲಿಯೂ ಕೂಡ ಖ್ಯಾತಿಯನ್ನು ಪಡೆದಂತಹ ವ್ಯಕ್ತಿಯಾಗಿ ಗುರುತಿಸ್ಕೊಳ್ತಾರೆ. ಅವರ ರಚನೆಯ ಕೆಲವು ನಾಟಕಗಳು ಅಂದರೆ ಸದಾರಮೆ, ಹಾಗೆ ಕೃಷ್ಣ ರುಕ್ಮಿಣಿ, ಸತ್ಯಭಾಮ ಇವೆಲ್ಲ ನಾವು ಗುರುತಿಸ್ಬೋದು. ನಂತರದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಅವರು ಬರ್ತಾರೆ. ಅಲ್ಲಿ ಸತಿ ಸುಲೋಚನಾ ಅಂತಕ್ಕಂತಹ ಸಿನಿಮಾದ ಎಲ್ಲ ಒಂದು ಚಿತ್ರಕಥೆ, ಹಾಡು ಇವೆಲ್ಲವನ್ನು ಕೂಡ ನಿರ್ವಹಿಸಿದಂತಹ ವ್ಯಕ್ತಿ ನಮ್ಮ ನರಹರಿ ಶಾಸ್ತ್ರಿಗಳು. ಈ ಚಿತ್ರದಲ್ಲಿ ಪ್ರಮುಖವಾಗಿ ರಾಮಾಯಣದ ಒಂದು ಆಧಾರವಾಗಿ ಇಟ್ಕೊಂಡು ಇಲ್ಲಿ ಒಟ್ಟು 15 ಹಾಡುಗಳನ್ನು ಇವರು ರಚನೆ ಮಾಡ್ತಾರೆ. ಅದಷ್ಟೇ ಅಲ್ಲದೆ ನಾಟಕದ ಚೌಕಟ್ಟಿನಲ್ಲಿ ಈ ಒಂದು ಚಲನಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಸ್ನೇಹಿತರೆ, ಈ ಒಂದು ಚಲನಚಿತ್ರವನ್ನು ನೀವು ನೋಡೋದಕ್ಕೆ ಮರೆಯದ್ರಿ. ಒಂದು ರೀತಿ ನಾಟಕದ ಚೌಕಟ್ಟಿನಲ್ಲಿಯೇ ಈ ಚಲನಚಿತ್ರ ಮೂಡಿಬಂದಿರತಕ್ಕಂಥದ್ದನ್ನು ನಾವು ಗುರುತಿಸ್ತೇವೆ. ಎಲ್ಲ ಹಾಡುಗಳಲ್ಲಿಯೂ ಕೂಡ ಬಲೆ ಬಲೆ ಪಾರ್ವತಿ ಬಲು ಚತುರೆ ಅಂತಕ್ಕಂತಹ ಹಾಡು ಬಹಳ ಒಂದು ಜನಮೆಚ್ಚುಗೆಯನ್ನು ಗಳಿಸಿದಂತಹ ಹಾಡು ಅಂತ ನಾವಿಲ್ಲಿ ಪ್ರಮುಖವಾಗಿ ಗುರುತಿಸ್ತೇವೆ. ಒಟ್ಟು 15 ಹಾಡುಗಳನ್ನು ಬರೆದಿದ್ದಾರೆ. 1030ರ ಆ ದಶಕದಲ್ಲಿ ಆಗ ಹಿನ್ನೆಲೆ ಗಾಯನ ಅಂತಕ್ಕಂಥದ್ದು ಏನಿರಲಿಲ್ಲ. ಅಂದರೆ ಈಗ ಹಿನ್ನೆಲೆ ಗಾಯನ ಅಂತ ಹೇಳ್ತಾರೆ, ಒಂದು ಚಲನಚಿತ್ರದಲ್ಲಿ ಹಿನ್ನೆಲೆ ಗಾಯನಗಳು, ಅಲ್ಲಿ ಇಲ್ಲಿ ಒಂದು ಆಲಾಪಗಳು ಇವೆಲ್ಲವೂ ಕೂಡ ಇರ್ತವೆ. ಆದರೆ ಆಗಿನ ಕಾಲದಲ್ಲಿ ಅವೆಲ್ಲ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ನರಹರಿ ಶಾಸ್ತ್ರಿಗಳು ಈ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದು ವಿಶೇಷ ಅನಿಸುತ್ತೆ. ಆಗಿನ ಕಾಲದಲ್ಲಿ ಗಾಯಕರೇನೇ ಇರಲಿಲ್ಲ. ಆಗ ನಟ ನಟಿಯರೇ ಹಾಡಿಕೊಂಡು ಅಭಿನಯವನ್ನು ಮಾಡಬೇಕಾಗಿತ್ತು. ಆದರೆ ಈಗಿನ ಕಾಲದಲ್ಲಿ ಗಾಯಕರಿರ್ತಾರೆ, ಅವರು ಹಾಡುಗಳನ್ನ ಹಾಡ್ತಾರೆ, ಇವರು ಅಭಿನಯವನ್ನು ಮಾಡ್ತಾರೆ. ಆದರೆ ಆಗಿನ ಕಾಲದಲ್ಲಿ ಗಾಯಕರಿರಲಿಲ್ಲ, ಇವರೇ ಹಾಡಬೇಕಾಗಿತ್ತು, ಇವರೇ ಅಭಿನಯವನ್ನು ಮಾಡಬೇಕಾಗಿತ್ತು. ಅಂದರೆ ನಾಯಕ, ನಟ, ನಟಿಯರು ಇವರೇ ಅಭಿನಯವನ್ನು ಮಾಡಬೇಕಾಗಿತ್ತು, ಹಾಡಬೇಕಾಗಿತ್ತು. ಶಾಸ್ತ್ರಿಗಳು ಈ ಎಲ್ಲ ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಗೀತೆಗಳನ್ನು ರಚನೆ ಮಾಡಿದ್ದನ್ನು ನಾವು ಪ್ರಮುಖವಾಗಿ ಗುರುತಿಸ್ತೇವೆ.
ನಂತರದಲ್ಲಿ ಇವರು ಬಹಳ ಜಾಗೃತರಾದರು. ಯಾಕಂದರೆ ಇವರಿಗೆ ಅವಕಾಶಗಳು ದೊರಕಿದರೂ ಕೂಡ ಇವರು ಬಹಳ ಜಾಗೃತರಾಗಿ ಅವಕಾಶವನ್ನು ಬಳಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರು. ಸದಾರಮೆ ಅಂತಕ್ಕಂತಹ ಚಿತ್ರದಲ್ಲಿಯೂ ಕೂಡ ಇವರು ಬಹಳ ಅದ್ಭುತವಾದಂತಹ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಇವು ಪ್ರಮುಖವಾಗಿ ನಾವು ಗುರುತಿಸಬಹುದು ಸ್ನೇಹಿತರೆ. ನಂತರದಲ್ಲಿ 1037ರಲ್ಲಿ ದೇವಿ ಫಿಲಮ್ಸ್ನವರು ಪುರಂದರದಾಸರ ಒಂದು ಕಥೆಯನ್ನು ಆಧರಿಸಿ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದನ್ನು ನಾವು ಪ್ರಮುಖವಾಗಿ ಗುರುತಿಸ್ತೇವೆ. ಆ ಚಿತ್ರಕ್ಕೆ ನಮ್ಮ ನರಹರಿ ಶಾಸ್ತ್ರಿಗಳು ಸಾಹಿತ್ಯವನ್ನು ಒದಗಿಸಿಕೊಡ್ತಾರೆ. ನಂತರದಲ್ಲಿ 3 ವರ್ಷ ಯಾವುದೇ ಚಲನಚಿತ್ರಗಳು ಬಿಡುಗಡೆ ಆಗಲಿಲ್ಲ. ಹೀಗೆ ನಮ್ಮ ನರಹರಿ ಶಾಸ್ತ್ರಿಗಳು ಈ 3 ವರ್ಷಗಳ ಕಾಲ ಚಲನಚಿತ್ರರಂಗದಿಂದ ದೂರ ಉಳಿಬೇಕಾಗಿತ್ತು. ನಂತರದಲ್ಲಿ 1042ರಲ್ಲಿ ಪ್ರಹ್ಲಾದ ಅಂತಕ್ಕಂತಹ ಚಿತ್ರ ತೆರೆಗೆ ಬರುತ್ತೆ. ಅದರಲ್ಲೂ ಕೂಡ ತಾವು ಪ್ರಮುಖ ಕಾರ್ಯವನ್ನು ನಿರ್ವಹಿಸಿದ್ದನ್ನು ನಾವು ಪ್ರಮುಖವಾಗಿ ಗುರುತಿಸ್ತೇವೆ. ಅಂದರೆ ನರಹರಿ ಶಾಸ್ತ್ರಿಗಳು ಇಲ್ಲಿ ಪ್ರಮುಖವಾಗಿ ಸಾಹಿತ್ಯ ರಚನೆಯನ್ನು ಮಾಡೋದರ ಮೂಲಕ ಅವರು ಈ ಚಿತ್ರಕ್ಕೂ ಕೂಡ ನೆರವಾಗುವುದನ್ನು ನಾವು ಪ್ರಮುಖವಾಗಿ ಗುರುತಿಸ್ತೇವೆ. ಈ ಚಿತ್ರ ಅಷ್ಟೇನು ಯಶಸ್ವಿ ಕಾಣಲಿಲ್ಲ. ಅದರಿಂದಾಗಿ ಈ ಚಿತ್ರದ ನಿರ್ಮಾಪಕರು ಮತ್ತೊಂದು ಸಿನಿಮಾವನ್ನು ನಿರ್ಮಾಣ ಮಾಡ್ತಾಯಿದ್ರು. ಅದು ಭಕ್ತ ಕನಕದಾಸ ಅಂತ. ಆ ಒಂದು ಸಿನಿಮಾವನ್ನು ಕೂಡ ಅರ್ಧಕ್ಕೆ ನಿಲ್ಲಿಸಿದರು. ಯಾಕಂದರೆ ಅದನ್ನು ಕೂಡ ನರಹರಿ ಶಾಸ್ತ್ರಿಗಳನ್ನು ಬಳಸಿಕೊಂಡು ನಿರ್ಮಾಣ ಮಾಡ್ತಾಯಿದ್ರು. ಈ ಚಿತ್ರ ತೆರೆ ಕಾಣಲಿಲ್ಲ, ಸರಿಯಾಗಿ ಯಶಸ್ವಿ ಆಗಲಿಲ್ಲ ಅಂತಕ್ಕಂಥ ಕಾರಣಕ್ಕೋಸ್ಕರ ಅವರನ್ನು ನಡುವಿನಲ್ಲಿ ಕೈ ಬಿಡುವಂತಹ ಸನ್ನಿವೇಶವನ್ನು ನಾವು ಪ್ರಮುಖವಾಗಿ ಗುರುತಿಸ್ತೇವೆ. ನಂತರದಲ್ಲಿ 1043ರಲ್ಲಿ ಕೃಷ್ಣ ಸುಧಾಮ ಅಂತಕ್ಕಂತಹ ಚಲನಚಿತ್ರ ನಿರ್ಮಾಣ ಆಗುತ್ತೆ. ಆ ಚಿತ್ರದಲ್ಲಿ ಸುಧಾಮನ ಪಾತ್ರವನ್ನು ನಿರ್ವಹಿಸಿ, ಅಷ್ಟೇ ಅಲ್ಲದೆ ಆ ಚಿತ್ರಕ್ಕೆ ಸಾಹಿತ್ಯವನ್ನು ಬರೆದುಕೊಡೋದ್ರ ಮೂಲಕ ನಮ್ಮ ಬೆಳ್ಳಾವೆ ನರಹರ ಶಾಸ್ತ್ರಿಗಳು ಅದ್ಭುತವಾದ ಕೊಡುಗೆಯನ್ನು ನೀಡಿದ್ದನ್ನು ನಾವು ಪ್ರಮುಖವಾಗಿ ಗುರುತಿಸ್ತೇವೆ. ನಿರ್ದೇಶಕ ಕೆ ಸುಬ್ರಹ್ಮಣ್ಯನ್ ಅವರು ತಮಿಳಿನ ಕುಚೇಲ ಅಂತಕ್ಕಂತಹ ಚಿತ್ರದ ಕೆಲವು ದೃಶ್ಯಗಳನ್ನು ಕೂಡ ಈ ಕೃಷ್ಣ ಸುಧಾಮ ಅಂತಕ್ಕಂತಹ ಚಿತ್ರಕ್ಕೆ ಸೇರ್ಪಡೆ ಮಾಡಿಕೊಂಡಿದ್ದನ್ನು ನಾವು ಪ್ರಮುಖವಾಗಿ ಇಲ್ಲಿ ಗುರುತಿಸ್ತೇವೆ.
ನಂತರದಲ್ಲಿ 1945ರಲ್ಲಿ ನಮ್ಮ ನರಹರಿ ಶಾಸ್ತ್ರಿಗಳು ಗುಬ್ಬಿ ಈರಣ್ಣ ಕಂಪನಿಗಾಗಿ ಹೇಮರೆಡ್ಡಿ ಮಲ್ಲಮ್ಮ ಅಂತಕ್ಕಂತಹ ಚಿತ್ರಕ್ಕೆ ಸಾಹಿತ್ಯವನ್ನು ರಚನೆ ಮಾಡ್ತಾರೆ. ಇನ್ನು ಇವರ ಬಾಲ್ಯ ಜೀವನದ ಬಗ್ಗೆ ನೋಡೋದಾದರೆ 1901ರಲ್ಲಿಯೇ ಸಂಕೋ ಕೋಪಾಕಾನ ಅಂತಕ್ಕಂತಹ ಒಂದು ನಾಟಕವನ್ನು ಇವರು ರಚನೆಯನ್ನು ಮಾಡ್ತಾರೆ. ಇವರು ಇದಿಷ್ಟೇ ಅಲ್ಲದೆ ಸಾಹಿತ್ಯ ಕೃಷಿಯಲ್ಲಿಯೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಬೆಳ್ಳಾವಿಯವರು ನಾಟಕ ರಚನೆಯಲ್ಲಿ ಬಹಳ ಪಾಂಡಿತ್ಯವನ್ನು ಪಡೆದುಕೊಂಡಂತಹ ವ್ಯಕ್ತಿ. ಹಲವಾರು ನಾಟಕಗಳನ್ನು ಅವರು ರಚನೆ ಮಾಡಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನು ನಿಮಗೆ ಮೇಲೆ ಕೂಡ ನೀಡಿದ್ದೀನಿ. ಇನ್ನೂ ಕೂಡ ಈ ಸಂಪೂರ್ಣವಾಗಿ ಈ ಮಾಹಿತಿಯನ್ನು ಕೇಳಿಸ್ಕೊಳ್ಳಿ, ಆಗ ನಿಮಗೆ ಅರ್ಥ ಆಗುತ್ತೆ. ಚಲನಚಿತ್ರರಂಗದ ಆರಂಭದಲ್ಲಿಯೂ ಕೂಡ ಅನೇಕ ಕಾರ್ಯಗಳನ್ನು ಇವರು ಮಾಡಿದ್ದಾರೆ. ಸಂಭಾಷಣೆ, ಚಲನಚಿತ್ರ ನಿರ್ಮಾಣ, ಅಷ್ಟೇ ಅಲ್ಲದೆ ಅಭಿನಯ ಇವೆಲ್ಲವನ್ನು ಕೂಡ ಮಾಡಿ ಸಾಹಿತ್ಯ, ಸಂಗೀತ, ಚಲನಚಿತ್ರರಂಗಕ್ಕೆ ತಮ್ಮನ್ನು ತಾವು ತೊಡಗಿಸ್ಕೊಂಡಂತಹ ಮಹಾನ್ ವ್ಯಕ್ತಿಯಾಗಿ ನಮ್ಮ ಬೆಳ್ಳಾವೆ ನರಹರಿ ಶಾಸ್ತ್ರಿಗಳು ಗುರುತಿಸ್ಕೊಳ್ತಾರೆ. ವಿಶೇಷವಾಗಿ ರಂಗಭೂಮಿ ಇನ್ನೂ ಬೆಳವಣಿಗೆ ಹೊಂದ್ತಾ ಇತ್ತು. ಆ ಸಂದರ್ಭದಲ್ಲಿ ನಾಟಕ ರಚನೆಗೆ ಯಾರೂ ಕೂಡ ಇರಲಿಲ್ಲ. ಆ ಸಮಯದಲ್ಲಿ ಇವರು ನಾಟಕಗಳನ್ನು ಬರೆದುಕೊಟ್ಟು ರಂಗಭೂಮಿಯನ್ನು ಬೆಳೆಸಿದಂತಹ ಮಹಾನ್ ಕಲಾವಿದರಾಗಿ ಬೆಳ್ಳಾವೆ ನರಹರಿ ಶಾಸ್ತ್ರಿಗಳು ಗುರುತಿಸ್ಕೊಳ್ತಾರೆ. ಇದಿಷ್ಟೇ ಅಲ್ಲದೆ ಕನ್ನಡಿಗರಲ್ಲಿ ಹಾಸ್ಯ ಪ್ರಜ್ಞೆಯನ್ನು ಬೆಳೆಸಿದಂತಹ ವ್ಯಕ್ತಿ ನಮ್ಮ ಬೆಳ್ಳಾವೆ ನರಹರಿ ಶಾಸ್ತ್ರಿಗಳು. 1961 ಜೂನ್ 21ರಂದು ಇವರು ನಮ್ಮನ್ನೆಲ್ಲ ಅಗಲಿ ಹೋಗ್ತಾರೆ. ಇಂತಹ ಮಹಾನ್ ವ್ಯಕ್ತಿಯನ್ನು ನಾವು ಸ್ಮರಿಸೋದು ಬಹಳ ಮುಖ್ಯ ಅನಿಸುತ್ತೆ. ಯಾವುದೇ ಒಂದು ಕಲೆ ಬೆಳಿಬೇಕು ಅಂದರೆ ಇಂತಹ ಮಹಾನ್ ವ್ಯಕ್ತಿಗಳ ಬಗ್ಗೆ ನಾವು ಅರಿತುಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಕನ್ನಡ ಸಾಹಿತ್ಯವನ್ನು ಕಟ್ಟಿ ಬೆಳೆಸಿದಂತಹ, ವಿಶೇಷವಾಗಿ ಕನ್ನಡ ಸಾಹಿತ್ಯಕ್ಕೆ ಕೊಡುಗೆ ನೀಡಿದಂತಹ ಮಹಾನ್ ವ್ಯಕ್ತಿಗಳ ಬಗ್ಗೆ ನಾವೆಲ್ಲ ತಿಳಿತಾ ಮುಂದೆ ಸಾಗ್ತಾ ಇದ್ದೇವೆ. ಇದಾಗಿತ್ತು ಸ್ನೇಹಿತರೆ ಬೆಳ್ಳಾವೆ ನರಹರಿ ಶಾಸ್ತ್ರಿಗಳ ಬಗ್ಗೆ ಒಂದಿಷ್ಟು ಮಾಹಿತಿ. ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ನಾನಾದರೂ ಭಾವಿಸ್ತೀನಿ.
ಇನ್ನು ಯಾರು ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಕೇಳಿಲ್ಲ, ಈ ಕೂಡಲೇ ನೀವು ಕೂಡ ಕೇಳಿ ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ. ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಶರತ್ಗೆ ಅನುಮತಿ ಕೊಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.